ಈ ಜೀವನವು ಕಂತುಗಳಿಂದ ತುಂಬಿದೆ. ಉದಾಹರಣೆಗೆ ಮೊದಲ ಕಂತು ನಮ್ಮ ಭಾವನೆಗಳದ್ದು. ಈ ಕಂತು ನಿಯಂತ್ರಣದ್ದು, ಪ್ರಕೃತಿಯ ನಿಯಮಗಳದ್ದು. ಈ ಕಂತು ಒಂದು ಸಣ್ಣ ಕನಸಿನ ಆರಂಭದ್ದು. ಈ ಕಂತು ಸಣ್ಣ ಹೆಜ್ಜೆಗಳ ಉತ್ತೇಜನದ್ದು. ಈ ಕಂತು ಶ್ರಮದ್ದು, ಪರಿಶ್ರಮದ್ದು, ಬಿದ್ದು ಎದ್ದೇಳುವಂಥದ್ದು. ಮತ್ತೆ ಈ ಕಂತು ಪ್ರಾರ್ಥನೆಯದ್ದು, ಆಶೀರ್ವಾದದ್ದು. ಈ ಕಂತುಗಳು ಬೇರೆ ಏನೂ ಅಲ್ಲ, ಬರೀ ಇನ್ವೆಸ್ಟ್ಮೆಂಟ್ ಅಲ್ವೇ? ಇದನ್ನು ನಾವೆಲ್ಲರೂ ಮಾಡುತ್ತೇವೆ ನಮ್ಮವರ ನಾಳೆಯನ್ನು ಇನ್ನಷ್ಟು ಉತ್ತಮವಾಗಿಸಲು. ಹಾಗೆ ನೋಡಿದರೆ ನಾವೆಲ್ಲರೂ ಇನ್ವೆಸ್ಟರ್ಸ್ ಅಲ್ವೇ? ಜೀವನ ಜೀವಿಸುವ ಶೈಲಿಯೇ SIP. ಹಾಗಿರುವಾಗ ಜೀವನಕ್ಕಾಗಿ SIP ಏಕೆ ಇರಬಾರದು? ಜೀವನಕ್ಕಾಗಿ SIP. HDFC mutual ಫಂಡ್ನ ಹೂಡಿಕೆದಾರರ ಶಿಕ್ಷಣ ಮತ್ತು ಜಾಗೃತಿ ಅಭಿಯಾನ, ನಮ್ಮವರಿಗಾಗಿ ಮೊದಲ ಹೆಜ್ಜೆ. ಮ್ಯೂಚುವಲ್ ಫಂಡ್ನಲ್ಲಿ ವಿನಿಯೋಜನೆಗಳು ಮಾರುಕಟ್ಟೆಯ ಅಪಾಯ ಸಾಧ್ಯತೆಗಳಿಗೆ ಬದ್ಧವಾಗಿವೆ. ಸ್ಕೀಮ್ ಸಂಬಂಧಿತ ಎಲ್ಲಾ ದಸ್ತಾವೇಜುಗಳನ್ನು ಗಮನವಿಟ್ಟು ಓದಿರಿ.